ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ K P S C tutor YouTube ಚಾನಲ್ಗೆ ಸ್ವಾಗತ. ನಾವು ಎರಡು ಸಾವಿರದ ಹದಿನೈದರ ಕೆ ಪಿ ಎಸ್ ಸಿ ಮೂಲಕ ನಡೆದ ಕಂಪ್ಯೂಟರ್ ಲಿಟ್ರಸಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಇಲ್ಲಿವರೆಗೆ ಐವತ್ತು ಪ್ರಶ್ನೆಗಳನ್ನ ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಈ ಒಂದು ವಿಡಿಯೋದಲ್ಲಿ ಐವತ್ತೊಂದರಿಂದ ಅರವತ್ತರವರೆಗೆ ಅಂದರೆ ಹತ್ತು ಪ್ರಶ್ನೆ ನಾವು ಡಿಸ್ಕಸ್ ಮಾಡೋಣ. ಈ ಒಂದು ಪ್ರಶ್ನೆ ಪತ್ರಿಕೆಯ ಸಬ್ಜೆಕ್ಟ್ ಕೋಡು ಅರವತ್ನಾಲ್ಕಾಗಿದೆ. ಇದು ನಿಮ್ಮ ರೆಫರೆನ್ಸ್ಗೋಸ್ಕರ. ಸೊ ಟೋಟಲ್ ಆಗಿ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಎಂಬತ್ತು ಪ್ರಶ್ನೆಗಳಿದಾವೆ. ಸೊ ನಾವು ಪ್ರತಿಯೊಂದು ವಿಡಿಯೋದಲ್ಲಿ ಹತ್ತು ಹತ್ತು ಪ್ರಶ್ನೆಗಳಾಗಿ ನಾವು ಡಿಸ್ಕಸ್ ಮಾಡ್ತಾ ಬರ್ತಾ ಇದ್ವಿ. ಇಲ್ಲಿವರೆಗೆ ಐವತ್ತು ಪ್ರಶ್ನೆ ನಾವು ಡಿಸ್ಕಸ್ ಮಾಡಿದ್ವಿ. ಇದು ಐವತ್ತೊಂದರಿಂದ ಅರವತ್ತರವರೆಗೆ ಇಲ್ಲಿ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಸೊ ಡಿಸ್ಕಷನ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಒಂದು ವೇಳೆ K P S C tutor YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಒತ್ತಿ. ಇದರಿಂದ ನಿಮಗೆ ನಾನು ಅಪ್ಲೋಡ್ ಮಾಡುವ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಇಮಿಡಿಯೇಟ್ ಆಗಿ ಬರುತ್ತೆ. ಸೊ ಇವತ್ತಿನ ಮೊದಲನೇ ಪ್ರಶ್ನೆ, ಮಾಹಿತಿ ಪ್ರಕ್ರಮ ಚಕ್ರದ ಘಟಕಾಂಶಗಳು ಯಾವುವು ಅಂತ ಇದೆ. ಸೊ ಇಂಗ್ಲೀಷಲ್ಲಿ ಇದನ್ನು components of information processing cycle ಅಂತ ಕೇಳ್ತಾ ಇದ್ದಾರೆ. ಅಂದರೆ ಇನ್ಫಾರ್ಮೇಷನ್ ಪ್ರೊಸೆಸಿಂಗ್ ಸೈಕಲ್ನ ಕಾಂಪೊನೆಂಟ್ಸ್ಗಳು ಯಾವ್ಯಾವು? ನಾವು ಕಂಪ್ಯೂಟರ್ನಲ್ಲಿ ಒಂದು ಡೇಟಾನ ಎಂಟ್ರಿ ಮಾಡಿದಾಗ, ಸೊ ಸಪೋಸ್ ನಮಗೆ ಒಂದು ಆಪರೇಷನ್ ಮಾಡಬೇಕಾಗಿದೆ. ಏನು ಮಾಡಬೇಕಾಗಿದೆ? Two plus three equal to ಎಷ್ಟಾಗುತ್ತೆ ಅಂತ ನಮಗೆ ಕ್ಯಾಲ್ಕುಲೇಷನ್ ಮಾಡಬೇಕಾಗಿದೆ. Okay, so two plus three equal to five. So ಇದನ್ನು ಕಂಪ್ಯೂಟರ್ ಮಾಡಬೇಕಾದ್ರೆ ಹೇಗೆ ಮಾಡಬೇಕು? ನಾವು ಫಸ್ಟ್ ಏನು ಮಾಡಬೇಕಂದ್ರೆ ಇನ್ಪುಟಿಂದ, that is input ಅಂದರೆ ನಾವು ಮೌಸ್ ಇರ್ಬೋದು ಅಥವಾ ಕೀಬೋರ್ಡ್ ಇರ್ಬೋದು, ಅದರಿಂದ ನಾವು ಫಸ್ಟು ಟೂ ಮತ್ತು ಪ್ಲಸ್ ತ್ರೀಯನ್ನು ನಾವು ಏನು ಮಾಡಬೇಕು, ಟೈಪ್ ಮಾಡಬೇಕು. ಟೈಪ್ ಮಾಡಿದ ಕೂಡಲೇ ಇಲ್ಲಿ ನಾನು ಹೇಳ್ತಾ ಇದೆ ಎಡಿಷನ್ ಮಾಡಬೇಕಂತ ಹೇಳ್ತಾ ಇದೆ. ಸೊ ಫಸ್ಟ್ ನಾವೇನು ಮಾಡಿದ್ವಿ, ಡೇಟಾನ ಎಂಟ್ರಿ ಮಾಡಿದ್ವಿ, that is input. So entering data into the computer, that is input ಆಯಿತು. ನೆಕ್ಸ್ಟು ಆಪರೇಷನ್ ಏನು ಕೊಡ್ತಾ ಇದೀವಿ ನಾವು, ಎಡಿಷನ್ ಮಾಡುವ ಆಪರೇಷನ್ನ ಕೊಡ್ತಾ ಇದೀವಿ. ಸೊ ಈ ಡೇಟಾ ಮೇಲೆ ಒಂದು ಆಪರೇಷನ್ ಆಗಬೇಕು, ಅದು ಪರ್ಫಾರ್ಮ್ ಆಗಬೇಕು, that is process. ಅಂದರೆ ಈ ಎಡಿಷನ್ ಮಾಡುವ ಒಂದು ಆಪರೇಷನ್ ಏನಾಗುತ್ತೆ, ಪ್ರೊಸೆಸ್ ಆಗುತ್ತೆ. ಸೊ ಪ್ರೊಸೆಸ್ ಆದಮೇಲೆ two plus three equal to five ಅಂತ ಬರುತ್ತೆ. ಫೈವ್ ಅಂತ ಬಂದ ಕೂಡಲೇ ಏನಾಗುತ್ತೆ, ಸ್ಟೋರೇಜ್ ಆಗುತ್ತೆ, ಅಂದರೆ ಸೇವ್ ಆಗುತ್ತೆ ಡೇಟಾ. ಒಂದು ವೇಳೆ ನಮಗೆ ಅದು ಔಟ್ಪುಟ್ ಆಗಿ ನಮ್ಗೆ ನೋಡಬೇಕಾದ್ರೆ, ಮಾನಿಟರ್ ಮೇಲೆ ಸ್ಕ್ರೀನ್ ಮೇಲೆ ನೋಡಬೇಕಾದ್ರೆ ಅದು ಆಸ್ ಎ ರಿಸಲ್ಟ್ ಆಗಿ ನಮಗೆ ಔಟ್ಪುಟ್ ಆಗಿ ಕೊಡುತ್ತೆ. ಸೊ ಈ ಥರ ಒಂದು ಇನ್ಫಾರ್ಮೇಷನ್ ಪ್ರೊಸೆಸ್ ಏನಾಗುತ್ತೆ, ಪ್ರೊಸೆಸ್ ಆಗುತ್ತೆ ಈ ಒಂದು ಕಂಪ್ಯೂಟರಲ್ಲಿ. ಹಾಗಾಗಿ ಇಲ್ಲಿ ಈ ಒಂದು ಪ್ರಶ್ನೆಯಲ್ಲಿ ಎಲ್ಲೆಲ್ಲಿ ಇನ್ಪುಟು, ಪ್ರೊಸೆಸಿಂಗು, ಔಟ್ಪುಟು, ಸ್ಟೋರೇಜ್ ಇದೆಯೋ ಅದು ಸರಿಯಾದ ಉತ್ತರ ಆಗುತ್ತೆ. ಸೊ ಆಪ್ಷನ್ ಒನ್ ಒನ್ನಲ್ಲಿ ನೋಡಿ ನೀವು ಇನ್ಪುಟ್ ಇದೆ, ಪ್ರೊಸೆಸಿಂಗ್ ಇದೆ, ಔಟ್ಪುಟ್ ಇದೆ ಮತ್ತು ಸ್ಟೋರೇಜ್ ಇದೆ. ಹಾಗಾಗಿ ಆಪ್ಷನ್ ಒನ್ ಏನಾಗುತ್ತೆ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ. ಎರಡನೇ ಪ್ರಶ್ನೆ, ಕಂಪ್ಯೂಟರ್ನ ವ್ಯವಸ್ಥೆಯಲ್ಲಿನ ಅತಿ ವೇಗದ ಸ್ಮರಣೆ ಯಾವುದು? The fastest memory in a computer system is flash ಇದೆಯಾ, ರೋ ರಾಮ್ ಇದೆಯಾ, ರ್ಯಾಮ್ ಇದೆಯಾ, ಕ್ಯಾಶ್ ಇದೆಯಾ? ಸೊ ಇಲ್ಲಿ ರಾಮ್ ಅಂದರೆ this this is read only memory ಅಂತ, ರೀಡ್ ಓನ್ಲಿ ಮೆಮೊರಿ. ಸೊ ನೀವು ಫುಲ್ ಫಾರ್ಮ್ ಸಹಿತ ನೆನ್ಪಿಟ್ಕೊಳ್ಬೇಕು. ಓಕೆ, ಅಬ್ರಿವೇಷನ್ಸ್ಗಳು. ರ್ಯಾಮ್ ಅಂದರೆ ರ್ಯಾಂಡಮ್ ಎಕ್ಸೆಸ್ ಮೆಮೊರಿ ಅಂತ. ಸೊ ಇದರ ಬಗ್ಗೆ ಬಹಳಷ್ಟು ಡೀಟೇಲ್ ಆಗಿ ನಾನು ಹೇಳಿದ್ದೀನಿ. ಸೊ ಇದರ ಟೈಪ್ಸ್ ಎಲ್ಲ ನಿಮಗೆ ಹೇಳಿದ್ದೀನಿ already. So cache is also ಒಂದು ಮೆಮೊರಿ, ಅದು ಬಹಳಷ್ಟು ಫಾಸ್ಟ್ ಆಗಿರುತ್ತೆ ಮತ್ತು ಟೆಂಪ್ರರಿ ಆಗಿರುತ್ತೆ ಅದು. ಸೊ ಹಾಗಾಗಿ ಆಪ್ಷನ್ ಫೋರ್ ಏನಾಗುತ್ತೆ, ಸರಿಯಾದ ಉತ್ತರ ಈ ಒಂದು ಪ್ರಶ್ನೆಗೆ ಆಗುತ್ತೆ. ಐವತ್ಮೂರನೇ ಪ್ರಶ್ನೆ, that is ಮೂರನೇ ಪ್ರಶ್ನೆ ಒಂದು ವಿಡಿಯೋದು ಏನಿದೆ ಪ್ರಶ್ನೆ ಅಂದರೆ, ಡೆಸ್ಕ್ಟಾಪ್ ಐಕಾನು ಈ ಕೆಳಗಿನವುಗಳನ್ನು ಪ್ರತಿನಿಧಿಸುವ ಸಂಕೇತ ಎಂಬುದಾಗಿ ಭಾವಿಸಬಹುದಾಗಿದೆ. ನೋಡಿ, ನೀವು ಕಂಪ್ಯೂಟರ್ನಲ್ಲಿ ಒಂದು ಶಾರ್ಟ್ಕಟ್ ಆಗಿ ಒಂದು ಪ್ರೋಗ್ರಾಮ್ ಇರ್ಬೋದು ಅಥವಾ ಒಂದು ಫೋಲ್ಡರ್ ಇರ್ಬೋದು ಅಥವಾ ಒಂದು ಪ್ರೋಗ್ರಾಮ್ ಇರ್ಬೋದು, ಅದನ್ನು ನೀವು ಶಾರ್ಟ್ಕಟ್ ಥರ ಡೆಸ್ಕ್ಟಾಪ್ ಮೇಲೆ ಇಟ್ಕೋಬೋದು. ಸೊ ಈಸಿಯಾಗಿ ಆಕ್ಸೆಸ್ ಮಾಡೋಕ್ಕೋಸ್ಕರ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತಂದರೆ, a program or a shortcut to a program or a folder or a file ನೀವೇನು ಮಾಡ್ಬೋದು, ಇದನ್ನು ಕ್ರಿಯೇಟ್ ಮಾಡ್ಬೋದು ಡೆಸ್ಕ್ಟಾಪ್ ಮೇಲೆ. ಸೊ ಹಾಗಾಗಿ ಆಪ್ಷನ್ ತ್ರೀ ಏನಾಗುತ್ತೆ, ಸರಿಯಾದ ಉತ್ತರ ಆಗುತ್ತೆ. ನೋಡಿ, ಕೆಲವೊಂದು ಸಲದ ಏನಾಗುತ್ತೆ, ಕೆಲವೊಂದು ಪ್ರಶ್ನೆಗಳಿಗೆ ನನ್ನ ಪ್ರಕಾರ ನಾನು ಸ್ಟಡಿ ಮಾಡಿ ನಿಮಗೆ ಪ್ರಶ್ನೆಗೆ ಉತ್ತರನ ಕೊಡ್ತಾ ಇರ್ತೀನಿ. ಕೆಲವೊಂದು ಸಂದರ್ಭದಲ್ಲಿ ನನ್ನಿಂದ ತಪ್ಪು ಆಗುವ ಸಂಭವ ಇರುತ್ತೆ. ಹಾಗಾಗಿ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಬೇಕು. ನಾಲ್ಕನೇ ಪ್ರಶ್ನೆ, control panel provides option for, ಅಂದರೆ ನಿಯಂತ್ರಣ ಪ್ಯಾನಲು ಈ ಕೆಳಗಿನಲ್ಲಿ ಈ ಕೆಳಗಿನದಕ್ಕೆ ಆಯ್ಕೆಗಳನ್ನು ಒದಗಿಸುತ್ತದೆ ಅಂತ ಇದೆ. ನಾವು ಕಂಪ್ಯೂಟರ್ನಲ್ಲಿ ನಮಗೆ ಒಂದು ಕಂಟ್ರೋಲ್ ಪ್ಯಾನಲ್ ಅಂತ ಇರುತ್ತೆ ಆಪ್ಷನ್. ಸೊ ಕಂಟ್ರೋಲ್ ಪ್ಯಾನಲ್ ಅಂದರೆ ಒಟ್ಟಿನಲ್ಲಿ ಕಂಪ್ಯೂಟರನ್ನು ಮ್ಯಾನೇಜ್ ಮಾಡೋದು, ಕಂಟ್ರೋಲ್ ಮಾಡೋದು. ಸೊ ಹೊಸ ಹಾರ್ಡ್ವೇರ್ನ ಆ್ಯಡಿಂಗ್ ನ್ಯೂ ಹಾರ್ಡ್ವೇರ್ ಇರ್ಬೋದು, ಅಥವಾ ಆ್ಯಡಿಂಗ್ ಆರ್ ರಿಮೂವಿಂಗ್ ಪ್ರೋಗ್ರಾಮ್ಸ್ಗಳು ಇರ್ಬೋದು, ಮ್ಯಾನೇಜಿಂಗ್ ಯೂಸರ್ ಅಕೌಂಟ್ಸ್ ಇರ್ಬೋದು, ಅಥವಾ ಆಲ್ ಆಫ್ the above ಅಂತ ಇದೆ. ಸೊ ನೋಡಿ, ಯೂಸರ್ ಅಕೌಂಟ್ಸ್ಗಳು ಈ ಕಂಟ್ರೋಲ್ ಪ್ಯಾನಲ್ ಮುಖಾಂತರ ನಾವು ಏನು ಮಾಡ್ಬೋದು, ಮ್ಯಾನೇಜ್ ಮಾಡ್ಬೋದು, ಅಥವಾ ಪ್ರೋಗ್ರಾಮ್ಸ್ಗಳನ್ನ ರಿಮೂವ್ ಮಾಡ್ಬೋದು, ಆ್ಯಡ್ ಮಾಡ್ಬೋದು. ಅದೇ ರೀತಿ ಹಾರ್ಡ್ವೇರ್ಸ್ಗಳನ್ನು ನೀವು ಹಾಗೆ ಆ್ಯಡ್ ಮಾಡ್ಬೋದು. ಸೊ ಇವೆಲ್ಲ ನಾವು ಕಂಟ್ರೋಲ್ ಪ್ಯಾನಲ್ ಮುಖಾಂತರ ಮಾಡ್ಬೋದು ಕಂಪ್ಯೂಟರ್ಲಿ. ಹಾಗಾಗಿ ಆಪ್ಷನ್ಸ್ ನಾಲ್ಕು ಏನಾಗುತ್ತೆ, ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಐದನೇ ಪ್ರಶ್ನೆ ರೀಸೈಕಲ್ ಬಿನ್ ಬಗ್ಗೆ ಇದೆ. ಸೊ ರೀಸೈಕಲ್ ಬಿನ್ ಬಗ್ಗೆ ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಯೂಶಲ್ ಆಗಿ ನಾವು ರೀಸೈಕಲ್ ಬಿನ್ ಯಾವುದಕ್ಕೋಸ್ಕರ ಯೂಸ್ ಮಾಡ್ತೀವಿ, that is recycle bin. ನಾವು ಯಾವುದೋ ಒಂದು ಬೈ ಮಿಸ್ಟೇಕ್ ಆಗಿ ಅಥವಾ ಡಿಲೀಟ್ ಮಾಡಿದಾಗ ಕಂಪ್ಯೂಟರ್ನಲ್ಲಿ ಅದು ಫಸ್ಟ್ ಹೋಗಿ ಸ್ಟೋರ್ ಆಗೋದು ರೀಸೈಕಲ್ ಬಿನ್ನಲ್ಲಿ. ಅಂದರೆ ಇನ್ಬಿಲ್ಟ್ ಸಪೋಸ್ ನಾವು ಬೈ ಮಿಸ್ಟೇಕ್ ಆಗಿ ಡಿಲೀಟ್ ಮಾಡಿದಾಗ ನಮಗೆ ಮತ್ತೆ ಬೇಕಾದಾಗ ಸೊ ನಾವು ರೀಸೈಕಲ್ ಬಿನ್ ಹೋಗಿ ಅಲ್ಲಿಂದ ಆ ಫೈಲ್ಸ್ಗಳನ್ನು ನಾವು ರಿಕವರ್ ಮಾಡ್ಕೋಬಹುದು. ಸಪೋಸ್ ನೀವು shift plus shift plus delete press ಮಾಡಿ ನೀವು ಡಿಲೀಟ್ ಮಾಡಿದಾಗ ಅದು ಏನಾಗುತ್ತೆ, ಪರ್ಮನೆಂಟ್ ಆಗಿ ಡಿಲೀಟ್ ಆಗಿಬಿಡುತ್ತೆ. ಸೊ ಅವಾಗ ಏನಾಗುತ್ತೆ, ಫೈಲ್ ಅಥವಾ ಫೋಲ್ಡರ್ ಏನಾಗುತ್ತೆ, ರೀಸೈಕಲ್ ಬಿನ್ನಲ್ಲಿ ಹೋಗಿ ಸೇರ್ಪಡೆ ಆಗೋದಿಲ್ಲ ಯಾವಾಗ ಶಿಫ್ಟ್ ಪ್ಲಸ್ ಡಿಲೀಟ್ ಅನ್ನು ಪ್ರೆಸ್ ಮಾಡಿದಾಗ. ಬಟ್ ಯೂಶಲಿ ಜಸ್ಟ್ ನೀವು ಡಿಲೀಟ್ ಮಾಡಿದಾಗ ಅದು ಏನಾಗುತ್ತೆ, ರೀಸೈಕಲ್ ಬಿನ್ಗೆ ಹೋಗುತ್ತೆ. ನೀವು ಮತ್ತೆ ಆ ಫೈಲ್ಸ್ಗಳನ್ನ ರಿಕವರನ್ನು ಮಾಡ್ಕೋಬಹುದು. ಆದರೆ ಓನ್ಲಿ ನಾವು ಏನು ಮಾಡ್ಬೋದು ಅಂದರೆ ಫೈಲ್ಸ್ ಅಥವಾ ಫೋಲ್ಡರ್ಸ್ಗಳು ಅದು ಹಾರ್ಡ್ ಡ್ರೈವಿಂದ ಹಾರ್ಡ್ ಡ್ರೈವಿಂದ ಫೈಲ್ಸ್ ಅಥವಾ ಫೋಲ್ಡರ್ಸ್ಗಳು ಡಿಲೀಟ್ ಆಗಿರ್ತವೆ, ಅವುಗಳನ್ನು ರೀಸೈಕಲ್ ಬಿನ್ನನ್ನು ನಾವು ಏನು ಮಾಡ್ಬೋದು, ರಿಕವರನ್ನು ಮಾಡ್ಕೋಬಹುದು. ಆದರೆ ರಿಮೂವಲ್ ಡ್ರೈವರ್ಸ್ ಅಂದರೆ ರಿಮೂವಲ್ ಡ್ರೈವರ್ಸ್ ಅಂತಂದರೆ ನಾವು ಎಕ್ಸ್ಟರ್ನಲ್ ಆಗಿ like U S B drive ಇರ್ಬೋದು ಅಥವಾ ಪೆನ್ ಡ್ರೈವ್ಸ್ ಇರ್ಬೋದು, ಇವುಗಳನ್ನು ನಾವು ಏನು ಮಾಡ್ತೀವಿ, ಇನ್ಸರ್ಟ್ ಮಾಡಿ ಏನಾದರೂ ಡೇಟಾನ ನಾವು ತೆಗೆದುಕೊಂಡು ಅಥವಾ ಡೇಟಾ ಅದರಿಂದ ಡಿಲೀಟ್ ಮಾಡಿದಾಗ ಅದು ರೀಸೈಕಲ್ ಬಿನ್ ಹೋಗಿ ಸೇರ್ಪಡೆ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಓನ್ಲಿ ಏನಾಗುತ್ತೆ, deleted files and folders from the hard drive only, that is option two ಏನಾಗುತ್ತೆ, ಸರಿಯಾದ ಉತ್ತರ ಆಗುತ್ತೆ ಇದಕ್ಕೆ.
ಆರನೇ ಪ್ರಶ್ನೆ, ಕಂಪ್ಯೂಟರ್ನಿಂದ ಶಾಶ್ವತವಾಗಿ ಒಂದು ಕಡತ ಅಥವಾ ಫೋಲ್ಡರನ್ನು ತೆಗೆದುಹಾಕಲು ಬಳಸಬೇಕಾದ ಕೀಲಿ ಸಂಯೋಜನೆ ಯಾವುದು? ಇವಾಗ ತಾನೇ ನಿಮ್ಗೆ ಹೇಳಿದೆ, ನಾವು ಪರ್ಮನೆಂಟ್ ಆಗಿ ಡಿಲೀಟ್ ಮಾಡಬೇಕಾದ್ರೆ ನಾವು ಏನು ಮಾಡಬೇಕಾಗುತ್ತೆ, ಶಿಫ್ಟ್ ಪ್ಲಸ್ ಡಿಲೀಟ್ ಅನ್ನು ನಾವು ಪ್ರೆಸ್ ಮಾಡಬೇಕಾಗುತ್ತೆ. ನೋಡಿ, ಈ ಪ್ರಶ್ನೆ ಆಲ್ರೆಡಿ ಬೇರೆ ಒಂದು ಎಕ್ಸಾಮಲ್ಲಿ ಕೇಳಿದರು, ಸೊ ಇಲ್ಲಿ ರಿಪೀಟ್ ಆಗಿದೆ. ಸೊ ಆಪ್ಷನ್ ತ್ರೀ ಏನಾಗ್ತದೆ, ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಏಳನೇ ಪ್ರಶ್ನೆ, ನುಡಿ ಸಾಫ್ಟ್ವೇರ್ನ ಅಭಿವೃದ್ಧಿಪಡಿಸಿದಾರು. ನೋಡಿ, ಇಲ್ಲಿ ನುಡಿ ಸಾಫ್ಟ್ವೇರ್ ಬಗ್ಗೆ ಕೇಳ್ತಾ ಇದ್ದಾರೆ. ಸೊ ನುಡಿ ಸಾಫ್ಟ್ವೇರ್ ಇದು ಒಂದು ಕಂಪ್ಯೂಟರ್ ಪ್ರೋಗ್ರಾಮ್ ಇದು, ಅಂದರೆ ನಮ್ಮ ಕನ್ನಡದಲ್ಲಿ ನಮಗೆ ಟೈಪ್ ಮಾಡೋಕ್ಕೋಸ್ಕರ ಒಂದು ಸಾಫ್ಟ್ವೇರ್ ಆಗಿದೆ ಇದು. ಇದನ್ನು karnataka ಗೌರ್ಮೆಂಟ್ ಅವರು ಓನ್ ಮಾಡ್ತಾರೆ. ಸೊ karnataka ಗೌರ್ಮೆಂಟ್ದವರು, ಸೊ ಅವರು ನುಡಿ ಸಾಫ್ಟ್ವೇರ್ನ ಫ್ರೀಯಾಗಿ ಅವೈಲೇಬಲ್ ಮಾಡಿದ್ದಾರೆ. ಇದನ್ನು ಡೆವಲಪ್ ಮಾಡಿದವರು ಯಾರಂದರೆ ಕನ್ನಡ ಗಣಕ ಪರಿಷತ್ ಅವರು. ಕಾಗಪ್ಪ ಅಂತ ಒಂದು ವೆಬ್ಸೈಟ್ ಇದೆ, ನೀವು ಅಲ್ಲಿ ಹೋಗಿ ಕಾಗಪ್ಪ ಅಂತ ಒಂದು ವೆಬ್ಸೈಟ್ ಇದೆ, ಅಲ್ಲಿ ಹೋಗಿ ನೀವು ಏನು ಮಾಡ್ಬೋದು, ಈ ಸಾಫ್ಟ್ವೇರ್ನ ಡೌನ್ಲೋಡ್ ಮಾಡ್ಕೋಬೋದು. ಸೊ ಕಾಗಪ್ಪ ಅಂದರೆ ಕನ್ನಡ ಗಣಕ ಪರಿಷತ್ ಅಂತ, ಇದೊಂದು ನಾನ್ ಪ್ರಾಫಿಟ್ ಆರ್ಗನೈಸೇಷನ್. ಸೊ ಹಾಗಾಗಿ ಇಲ್ಲಿ ನೋಡಿ, Nudi software is developed by government of Karnataka, only Karnataka ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. Developed and sold by Kannada Ganaka Parishat, no. Owned and distributed free of cost by Kannada Ganaka Parishat. ಹೌದು, karnataka ಡೆವಲಪ್ಮೆಂಟ್ ಮುಖಾಂತರ ಒಂದು ಈ ಆ್ಯಪ್ ಇದೆ. ಸೊ ಅವರು ಫ್ರೀಯಾಗಿ ಅವೈಲೇಬಲ್ ಮಾಡಿದ್ದಾರೆ, ಬಟ್ ಡೆವಲಪ್ ಮಾಡಿದರೆ ಯಾರು? ಕನ್ನಡ ಗಣಕ ಪರಿಷತ್ ಅವರು ಫ್ರೀಯಾಗಿ ಕೊಡ್ತಾರೆ. ಸೊ ಆಪ್ಷನ್ ತ್ರೀ ಏನಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಂಟನೇ ಪ್ರಶ್ನೆ, ಎಂ ಎಸ್ ವರ್ಡ್ನಲ್ಲಿರುವ ಒಂದು ಪಠ್ಯ ಭಾಗದ ನಮೂನೆಯನ್ನು ಶೀಘ್ರವಾಗಿ ನಕಲು ಮಾಡಲು ಬಳಸಲಾಗುವ ಒಂದು ಕಾಲ ಉಳಿತಾಯದ ವಿಧಾನ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೊ ಫಾರ್ಮೆಟ್ ಕಾಪಿ ಇದೆಯಾ, ಫಾರ್ಮೆಟ್ ಪೇಸ್ಟ್ ಇದೆಯಾ, ಫಾರ್ಮೆಟ್ ಪ್ರಿಂಟರ್ ಅಥವಾ ಫಾರ್ಮೆಟ್ ಪೇಂಟ್? ಅಂದರೆ ಇದರ ಅರ್ಥ ಏನು, ಪ್ರಶ್ನೆ ಅರ್ಥ ಏನಂದರೆ, ನಾವು ಇವಾಗ ಇದು ಎಂ ಎಸ್ ವರ್ಡ್ ಡಾಕ್ಯುಮೆಂಟ್ ಇದೆ ಅಂತ ತಿಳ್ಕೊಳ್ಳಿ. ಇಲ್ಲಿ ನಾವು ನಾಲ್ಕೈದು ಮಾಡಿದ್ವಿ, ಹೆಸರುಗಳನ್ನು ಬರೆದಿದ್ವಿ. ಸೊ ಫಸ್ಟ್ ಇಲ್ಲೇನಿದೆ, ಈ ಒಂದು ಹೆಸರೇನಿದೆ ಬ್ಲೂ ಕಲರ್ ಇದೆ ಅಂತ ತಿಳ್ಕೊಳ್ಳಿ. ಸೊ ನಮಗೆ ಪ್ರತಿಯೊಂದು ವರ್ಡ್ಸ್ಗಳನ್ನು ಬ್ಲೂ ಕಲರ್ ಮಾಡಬೇಕಾದ್ರೆ ನಾವು ಏನು ಮಾಡಬೇಕಾಗುತ್ತೆ, ಬ್ಲೂ ಕಲರ್ಗೆ ಹೋಗಿ ಎಲ್ಲ ಆಪ್ಷನ್ನ ಚೂಸ್ ಮಾಡಬೇಕಾಗುತ್ತೆ. ಬಟ್ ನಮ್ಗೆ ಟೈಮ್ ಸೇವ್ ಮಾಡಬೇಕಾಗಿದೆ, ನಾವು ಇಮಿಡಿಯೇಟ್ ಆಗಿ ಮಾಡಬೇಕು, ಬಹಳಷ್ಟು ವೇಗವಾಗಿ ಮಾಡಬೇಕಂದ್ರೆ ನಾವು ಫಸ್ಟ್ ಒಂದು ಒಂದು ಹೆಸರನ್ನು ಸೆಲೆಕ್ಟ್ ಮಾಡಿಕೊಂಡು ಫಾರ್ಮೇಟ್ ಪೇಂಟ್ ಅನ್ನು ನಾವು ಪ್ರೆಸ್ ಮಾಡಿದಾಗ, ಒಂದು ಸಲ ಮಾಡಿದಾಗ ಕ್ಲಿಕ್ ಮಾಡಿದಾಗ ಏನಾಗುತ್ತೆ, ಒಂದೇ ಸಲ ರಿಪೀಟ್ ಆಗುತ್ತೆ. ನಾವು ಏನು ಹಿಂದೆ ಮಾಡಿರ್ತೀವಿ ಅದು ಕಾಪಿ ಆಗುತ್ತೆ, ರಿಪೀಟ್ ಆಗುತ್ತೆ, ಶೀಘ್ರವಾಗಿ ನಕಲಾಗುತ್ತೆ. ಡಬಲ್ ಕ್ಲಿಕ್ ಮಾಡಿದಾಗ ಏನಾಗುತ್ತೆ, ಪ್ರತಿಯೊಂದಕ್ಕೂ ನಾವೇನು ಮಾಡ್ಬೋದು, ಅದು ಕಾಪಿ ಮಾಡ್ಕೋದು, ಅದನ್ನು ಶೀಘ್ರವಾಗಿ ನಕಲನ್ನು ಮಾಡ್ಬೋದು. ಸೊ ಅದು ಯಾವ ಥರ ಅಂದರೆ ಇಲ್ಲಿ ನೋಡಿ ನೀವು. ಸೊ ಫಸ್ಟ್ ನಾನೇನು ಮಾಡ್ತೀನಿ, ಒಂದು ವರ್ಡನ್ನು ಓಪನ್ ಮಾಡ್ಕೋತೀನಿ. ಸೊ ಎಮ್ ಎಸ್ ವರ್ಡನ್ನು ಓಪನ್ ಮಾಡಿಕೊಳ್ಳಿ, ನೀವು ಅಬ್ಸರ್ವ್ ಮಾಡ್ಬೋದು ಇಲ್ಲಿ ಎಮ್ ಎಸ್ ವರ್ಡ್ ಓಪನ್ ಆದಮೇಲೆ, ಒಂದು ನಿಮಿಷ, ಓಕೆ ನೋಡಿ, ವರ್ಡ್ ಓಪನ್ ಆದಮೇಲೆ ಇಲ್ಲಿ ನೋಡ್ಬೋದು ನೀವು ಕ್ಯಾಲಿಬ್ರಿ ಬಾಡಿ ಅಂತ ಇದೆ. ಏನಿದೆ, ಫಾಂಟ್ ಸೈಜ್ ಅಥವಾ ಫಾಂಟ್ ಸ್ಟೈಲು ಡಿಫಾಲ್ಟ್ ಆಗಿ ಎಷ್ಟಿದೆ ಅದರ ಒಂದು ಫಾಂಟ್ ಸೈಜು ಲೆವೆನ್ ಇದೆ, ನೆನ್ಪಿಟ್ಕೊಳ್ಳಿ. ಇದು ಹೊಸ ವರ್ಷನಲ್ಲಿ. ಹಳೆ ವರ್ಷದಲ್ಲಿ ತೆಗೆದುಕೊಂಡಾಗ ನೀವು ಎರಡು ಸಾವಿರದ ಏಳಕ್ಕಿಂತ ಮುಂಚೆ ವರ್ಷ ತೆಗೆದುಕೊಂಡಾಗ ಇಲ್ಲಿ ನಿಮಗೆ ಟೈಮ್ಸ್ ನ್ಯೂ ರೋಮನ್ ಬರುತ್ತೆ, ಮತ್ತು ಫಾಂಟ್ ಸೈಜ್ ಎಷ್ಟು ಬರುತ್ತೆ ಅಂದರೆ ನಿಮಗೆ ಹನ್ನೆರಡು ಬರುತ್ತೆ, ರೈಟ್. ಇಲ್ಲಿ ನಾನೇನು ಮಾಡ್ತೀನಿ ಇವಾಗ K P S C K P S C tutor ಅಂತ ಬರಿತೀನಿ. ಓಕೆ, ನೆಕ್ಸ್ಟ್ ಇಲ್ಲೂ ಒಂದು K P S C tutor ಅಂತ ಬರಿತೀನಿ. ಓಕೆ, ಇದನ್ನು ಕಾಪಿ ಮಾಡಿಕೊಂಡು ಪೇಸ್ಟ್ ಮಾಡ್ತಾ ಹೋಗ್ತೇನೆ. ಇವಾಗ first K P S C tutorial ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ನಾನು ಏನು ಮಾಡ್ತೀನಿ, ಇದಕ್ಕೆ ಕೆಂಪು ಕಲರ್ ಮಾಡ್ತೇನೆ. ಸೆಕೆಂಡ್ ಇದಕ್ಕೂ ನಾನು ಕೆಂಪು ಕಲರ್ ನೋಡಬೇಕಾದ್ರೆ ತಿರ್ಗಾ ನಾನು ಸೆಲೆಕ್ಟ್ ಮಾಡಬೇಕು, ಮತ್ತೆ ಇದ್ರ ಮೇಲೆ ಪ್ಲಸ್ ಮಾಡಬೇಕು. ಸಪೋಸ್ ನನಗೆ ಇಮಿಡಿಯೇಟ್ ಆಗಿ ಬೇಗ ಬೇಕಾಗಿದೆ ಅಂದರೆ, ಸೊ ಒಂದು ಸಲ ನನಗೆ ಬೇಕಾಗಿದೆ ಇನ್ನೊಂದು ಕೆ ಪಿ ಎಸ್ ಸಿ tutorial ನಾನು ಕೆಂಪು ಕಲರ್ ಮಾಡಬೇಕಾದ್ರೆ ನಾನು ಇದಕ್ಕೆ ಸೆಲೆಕ್ಟ್ ಮಾಡಿಕೊಂಡು ಅಥವಾ ಇದಕ್ಕೆ ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಸೆಲೆಕ್ಟ್ ಮಾಡ್ಕೊಂಡು ಕೂಡಲೇ ಓಕೆ, ಇವಾಗ ಇದೇನು ಮಾಡಿದ್ದೀನಿ, ಇದನ್ನು ನಾನು ಕೆಂಪು ಕಲರ್ ಮಾಡಿದ್ದೀನಿ. ಕೆಂಪು ಕಲರ್ ಮಾಡಿದ ಕೂಡಲೇ ಏನು ಮಾಡಬೇಕು, ಫಾರ್ಮೆಟ್ ಪೇಂಟರ್ ಮೇಲೆ ನೀವು ಕ್ಲಿಕ್ ಮಾಡಿ ಒಂದು ಸಲ. ಸೊ ಇವಾಗ ನಾವು ಏನು ಇದಕ್ಕೆ ಮಾಡಿದ್ದೀವಲ್ಲ ಇದಕ್ಕನ್ನೇ ನಾವು ಜಸ್ಟ್ ಇದ್ರ ಮೇಲೆ ಕರ್ಸರ್ ತಂದಿಟ್ಟಾಗ ಇದು ಏನಾಗುತ್ತೆ, ಕೆಂಪಾಗ್ಬಿಡುತ್ತೆ. ಒಂದೇ ಸಲ ಆಗುತ್ತೆ. ಯಾವಾಗ ಒಂದು ಸಲ ನಾವು ಫಾರ್ಮೆಟ್ ಪೇಂಟರ್ ಮೇಲೆ ಕ್ಲಿಕ್ ಮಾಡಿದಾಗ. ಸಪೋಸ್ ನಮಗೆ ಇದು ಎಲ್ಲಕ್ಕೂ ಮಾಡಬೇಕಾಗಿದೆ ಅಂದರೆ ಇವಾಗ ನಾನು ಆಲ್ರೆಡಿ ಏನು ಮಾಡಿದೆ, ಫಾರ್ಮೆಟ್ ಪೇಂಟರ್ನ ಕ್ಲಿಕ್ ಮಾಡಿದ್ದೀನಿ. ಅಂದರೆ ಸೆಲೆಕ್ಟ್ ಮಾಡಿಕೊಂಡು ಇದನ್ನು ಫಸ್ಟ್ ಏನು ಮಾಡಿದೆ, ಸೆಲೆಕ್ಟ್ ಮಾಡಿಕೊಂಡು ಫಸ್ಟು ರೆಡ್ ಕಲರ್ ಮಾಡಿದೆ, ಆಮೇಲೆ ಫಾರ್ಮೆಟ್ ಪೇಂಟರ್ ಡಬಲ್ ಕ್ಲಿಕ್ ಮಾಡಿ. ಸೊ ಇವಾಗ ನಾವು ಜಸ್ಟ್ ಇದ್ರ ಮೇಲೆ ಕರ್ಸರ್ ಇಡ್ರಿ, ಓಕೆ ನೋಡಿ. ಸೊ ಹೀಗೆ ಇದು ಇದಕ್ಕೆ ನಾವು ಏನು ಮಾಡ್ತೀವಿ, ನಕಲು ಬಹಳಷ್ಟು ಟೈಮ್ ಸೇವ್ ಮಾಡೋಕ್ಕೋಸ್ಕರ ನಾವು ಒಂದು ಶಾರ್ಟ್ಕಟ್ ಕೀ ಅಂತ ಹೇಳ್ಬೋದು ಅಥವಾ ಒಂದು ಆಪ್ಷನನ್ನು ನಾವು ಯೂಸ್ ಮಾಡ್ತೀವಿ ಇಲ್ಲಿ. ಸೊ ಕ್ವಿಕ್ಕಾಗಿ ಕಾಪಿ ಮಾಡೋಕ್ಕೋಸ್ಕರ ಅದು ಫಾರ್ಮೆಟ್ ಪೇಂಟರ್ ಮುಖಾಂತರ. That is option three ಏನಾಗುತ್ತೆ, ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಒಂಬತ್ತನೇ ಪ್ರಶ್ನೆ, ಸ್ಪ್ರೆಡ್ ಶೀಟ್ನ ಬೇಸಿಕ್ ಯೂನಿಟ್ ಯಾವುದು? ಸೊ ಈ ಎಮ್ ಎಸ್ ಎಕ್ಸೆಲ್ ಅಲ್ಲಿ ಸ್ಪ್ರೆಡ್ ಶೀಟ್ ಅಂತ ಇರುತ್ತೆ. ಸ್ಪ್ರೆಡ್ ಶೀಟ್ ಅಂದರೆ ಸೊ ಏನಿದು ಒಂದು ಶೀಟ್ ಇದೆ, ಇದು that is this is spread sheet. So ಇದರ ಬೇಸಿಕ್ ಯೂನಿಟ್ ಯಾವುದು ಅಂತ ಕೇಳ್ತಾ ಇದ್ದಾರೆ. That is work sheet, work book, row ಅಥವಾ ಸೆಲ್. ಸೊ ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ, ಸೆಲ್ ಆಗುತ್ತೆ. ಸೊ ಒಂದು ಬೇಸಿಕ್ ಯೂನಿಟ್ ಸ್ಪ್ರೆಡ್ ಶೀಟ್ನಲ್ಲಿ ಬೇಸಿಕ್ ಯೂನಿಟ್ ಅದು ಯಾವುದಂದರೆ ಅದು ಸೆಲ್ಲು. ನೆಕ್ಸ್ಟು ಕೊನೆಯ ಪ್ರಶ್ನೆ, that is ಈ ಒಂದು ವಿಡಿಯೋನ ಹತ್ತನೇ ಪ್ರಶ್ನೆ ಅಥವಾ ಈ ಒಂದು ಸರಣಿಯ ಅರವತ್ತನೇ ಪ್ರಶ್ನೆ. ಪ್ರಶ್ನೆ ಏನಿದೆ ಅಂದರೆ, ಈ ಕೆಳಗಿನಗಳ ಸೇರ್ಪಡೆಯ ಮೂಲಕ ಒಂದು ಮನ್ನಣೆಯನ್ನು ವಿಚಾರ ವಿನಿಮಯಕ್ಕೆ ಅವಕಾಶವಿರುವಂತೆ ಹಾಗೂ ಆಸಕ್ತಿದಾಯಕವಾಗಿರುವಂತೆ ಮಾಡುವುದು. ಅಂದರೆ ನಾವು ಏನು ಪ್ರೆಸೆಂಟೇಷನ್ ಮಾಡ್ತೀವಿ, ಪಿ ಪಿ ಟಿಗಳನ್ನು ಮಾಡ್ತೀವಿ. ಸೊ ನಿಮಗೆ ಪಾಠ ಮಾಡಬೇಕಾದ್ರೆ ಒಂದನ್ನು ಪಿ ಪಿ ಟಿ ರೆಡಿ ಮಾಡಬೇಕಾಗುತ್ತೆ ನಾನು. ಸೊ ಈ ಪಿ ಪಿ ಟಿಯನ್ನು ಕಲರ್ ಕಲರ್ ಆಗಿ ಭಾಳಷ್ಟು ಇಂಟ್ರಾಕ್ಟಿವ್ ಆಗಿ ಇಂಟ್ರೆಸ್ಟಿಂದ ಮಾಡಬೇಕಂದ್ರೆ ನಾವು ಏನು ಮಾಡಬೇಕು, ಏನು ಆ್ಯಡ್ ಮಾಡಬೇಕು ಅಂದರೆ ನಾವಿಲ್ಲಿ ಮಲ್ಟಿಮೀಡಿಯಾನ, ಅಂದರೆ ಮಲ್ಟಿಮೀಡಿಯಾದಲ್ಲಿ ಏನು ಬರುತ್ತೆ, ಪಿಕ್ಚರ್ಸ್ ಬರುತ್ತೆ, ಟೇಬಲ್ಸ್ ಬರುತ್ತೆ, ಆರ್ಟ್ ಬರುತ್ತೆ, ಕಲರ್ ಕೊಡೋದು ಬರುತ್ತೆ, ಟೆಕ್ಸ್ಟ್ ಬರುತ್ತೆ, ಎಲ್ಲ ಬರುತ್ತೆ. ಸೊ ಹಾಗಾಗಿ ಆಪ್ಷನ್ ತ್ರೀ ಏನಾಗ್ತದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಸೊ ಇಲ್ಲಿ ಟೋಟಲಾಗಿ ಹತ್ತು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ವಿ. ಹತ್ತು ಪ್ರಶ್ನೆಗಳನ್ನ ಬಹಳಷ್ಟು ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ವಿ. ಇಲ್ಲಿಯವರೆಗೆ ಕೆ ಪಿ ಎಸ್ ಸಿ ಮೂಲಕ ನಡೆದ ಎರಡ್ ಸಾವಿರದ ಹದಿನೈದರ ಕಂಪ್ಯೂಟರ್ ಲಿಟ್ರಸಿ ಪ್ರಶ್ನೆಯ ಪ್ರಶ್ನೆ ಪತ್ರಿಕೆ ಅರವತ್ತು ಪ್ರಶ್ನೆಗಳನ್ನ ನಾವಿಲ್ಲಿ ಡಿಸ್ಕಸ್ ಮಾಡಿದ್ವಿ. ಇನ್ನು ಇಪ್ಪತ್ತು ಪ್ರಶ್ನೆಗಳು ಬಾಕಿ ಉಳಿದವೆ. ಮುಂದಿನ ವಿಡಿಯೋದಲ್ಲಿ ಹತ್ತು ಪ್ರಶ್ನೆ, ಅದಾದಮೇಲೆ ಇನ್ನೊಂದು ವಿಡಿಯೋದಲ್ಲಿ ಹತ್ತು ಪ್ರಶ್ನೆಗಳು ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, thank you so much.